ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ನೀರು ಬಂದವ್ರಿ, ಈಗ ನೀರು ತುಂಬಕತ್ತೀನಿ. ಅಷ್ಟು ತುಂಬಿ ನೋಡ್ರಿ. ಈಗ ಈ ಪುಟ್ಟಿಗೆ ಹೆಚ್ಚಿನಿ. ಸಣ್ಣದವ್ರಿ, ಇನ್ನು ಇಷ್ಟು ಅದಾವ ತುಂಬವು. ಇನ್ನು ಬಾತ್ರೂಮ್ನಾಗ ತುಂಬಬೇಕು. ಬಕೆಟ್ ಅದಾವ ಇನ್ನು. ಸಾಲಿ ಎಲ್ಲ ಹುಡುಗರು ಸಾಲಿಗೆ ಹೋಗ್ಬಿಟ್ಟವ್ರಿ. ಒಬ್ಬಾಕಿ ಆಗ್ಬಿಟ್ಟೀನಿ. ಮೋಟ್ರ ಬಂದ್ ಮಾಡೋದು, ಚಲೋ ಮಾಡೋದು ನೋಡ್ರಿ. ಹೊರಗೆ ಮೋಟ್ರ್ ಹಚ್ಚೀನಿ. ಅದು ಪೈಪ್ ಯಾಕೆ ಸ್ವಲ್ಪ ಮಂಡದಾಗ ಆಕತೈತ್ರಿ ಅದು. ನೀರು ಬಂತಂತಂದ್ರೆ ಇಷ್ಟು ತಿಪ್ಪಲ ಐತಿ ನೋಡ್ರಿ. ಅಷ್ಟ ಸಾಕ್ರಿ, ನೀರು ಸಣ್ಣ ಬರಕತ್ತಿ ಬಿಡ್ತಾವ. ಮತ್ತೆ ಬಟ್ಟೆ ಎಲ್ಲ ತೊಳೆದು ಹಾಕಿನಾಗಲ್ಲೇ. ಇನ್ನು ನಾನು ಸ್ನಾನ ಇಲ್ಲ, ಮೊದ್ಲ ಇದು ತುಂಬಾಕತೈತ್ರಿ. ಒಳಗೆ ಹೋಗಿ ಬರ್ರಿ. ನೋಡ್ರಿ, ಆ ಬಕೆಟ್ನ್ಯಾಗ ಬಿಸಿನೀರು ತಕ್ಕೊಂಡೀನಿ. ಇವನ್ನೆಲ್ಲ ಇಷ್ಟು ತುಂಬಿಟ್ಟು ನೋಡ್ರಿ. ನೀರು ಬಂತಂತಂದ್ರೆ ಇಷ್ಟು ತಿಪ್ಪಲ ನೋಡ್ರಿ. ಈ ಒಂದೆರಡು ಬಕೆಟ್, ಇದೊಂದು ಪುಟ್ಟಿ, ಒಂದೆರಡು ಅದಾವು. ಅಡುಗೆ ಇವತ್ತೇನು ಮಾಡಿಲ್ಲ ರೀ ಫ್ರೆಂಡ್ಸ. ನೋಡ್ಬೇಕ್ರಿ, ಇನ್ಮ್ಯಾಕೆ ಏನಾರ ಮಾಡ್ಬೇಕು. ನಮ್ಮ ಯಜಮಾನ್ರು ಊಟಕ್ಕೆ ಬರಗಲ್ಲ ಅಂತ ಅಂತಿದ್ದು ಬ್ಯಾರಲ್ಗೆ ಹಾಕಿ ಅವು ಹೋಗೋದು ಬರೋದು ಮಾಡಕತ್ತೇವ್ರಿ. ಈಗ ನೋಡ್ರಿ, ಕೆಲಸ ಅಂತ ಎಲ್ಲ ಆತ್ರಿ. ಈಗ ಈಗ ಆತು ನೋಡ್ರಿ, ಟೈಮ್ ನಾಲ್ಕು ಗಂಟೆ ಆಗೈತ್ರಿ. ಎಲ್ಲ ಕೆಲಸ ಆತು ನೋಡ್ರಿ. ಎಲ್ಲ ಬಟ್ಟೆ, ನೀರು ತುಂಬಿಸೋದು, ಮನೆ ಎಲ್ಲ ತೊಳೆಯೋದು, ಕಸ ಎಲ್ಲ ಅಷ್ಟು ಆತ್ರಿ. ಈಗ ಬರ್ರಿ, ಏನೇನು ಮಾಡೀನಂತ ತೋರಿಸ್ನ. ಇನ್ನೂ ಇಲ್ರಿ, ಇನ್ನು ಪ್ರಸಾದ ಹೊಟ್ಟಿಗೆ ಇನ್ಮ್ಯಾಕೆ ಏನಾರ ಮಾಡ್ತೀನಿ ನೋಡ್ರಿ. ಎಲ್ಲ ಅಷ್ಟು ನೀಟಾಗೈತ್ರಿ ದಗದ. ನಾ ಹಿಂದಗಡೆ ಸ್ನಾನ ಮಾಡೀನಿ. ನಾನು ಬಟ್ಟೆ ಅದಾವು, ಆಮೇಲೆ ತೊಳೆದು ಹಾಕ್ತೀವಿ. ಮನೆಯೆಲ್ಲ ನೀಟಾಗಿ ಕಸ ಎಲ್ಲ ಗುಡ್ಸೀನಿ ರೀ ನೋಡ್ರಿ. ಎಲ್ಲ ಸ್ವಚ್ಛಾಗೈತ್ರಿ. ಪೈಪೆಲ್ಲ ಬುಡಕ್ಕೆ ಹಾಕೀನಿ. ಹೊರಗನ ಅಷ್ಟೇ ಸ್ವಚ್ಛ ಮಾಡೀನಿ ರೀ. ಒಳಗೆ ಹೋಗೊಂಬರ್ರಿ ನೋಡ್ರಿ. ಎಲ್ಲ ಕೆಲಸ ಮನೆಯೆಲ್ಲ ನೀಟಾಗೈತೆ ನೋಡ್ರಿ. ನೀಟಾಗಿ ಇಟ್ಟೀನಿ. ಗ್ಯಾಸ್ ಎಲ್ಲ ತಿಕ್ಕಿ ನೋಡ್ರಿ, ಸ್ವಚ್ಛಗೆ ತಿಕ್ಕಿನಿ ರೀ ಇವತ್ತು ಗ್ಯಾಸ್ನ. ನೋಡ್ರಿ, ಇವನ್ನೆಲ್ಲ ಬಿಚ್ಚಿ ಅಷ್ಟು ನೀಟಾಗಿದೆ. ಏನಂತಾರಲ್ರಿ, ಮಂಗತಿರ ಸ್ವಚ್ಛಗೆ ತಿಕ್ಕಿ ನೋಡ್ರಿ. ಜೋಡಿಸಿಲ್ರಿ ಏನೋ, ನಮ್ಮ ಮನೆಯವ್ರು ಬಂದು ಜೋಡಿಸ್ತಾರೆ.
ಅದು ನಿಂಬೆಹಣ್ಣಿಂದ್ರಿ ಇದು ಹೋಗಲ್ರಿ ಇದು. ನಾವು ಎಷ್ಟು ತಿಕ್ಕಿದ್ರೆ ಅವತ್ತೊಂದು ದಿನ ನಾನು ನಿಂಬೆಹಣ್ಣು ಕಟ್ ಮಾಡಿಬಿಟ್ಟೇನಿ ರೀ ಇಲ್ಲೇ. ಹೇಗೆ ಹೋಗೋವಲ್ತು. ಇವನ್ನೆಲ್ಲ ಒಟ್ಟು ಅಷ್ಟು ತಿಕ್ಕಿಟ್ಟೀನಿ ರೀ. ಎಲ್ಲ ಇಲ್ಲೆಲ್ಲ ಒಲೆ ಎಲ್ಲ ನೀಟಾಗಿ ಅಷ್ಟು ಬೂದಿ ಅದನ್ನೆಲ್ಲ ತುಂಬಿ ಅದನ್ನೆಲ್ಲ ನೀಟ್ ಮಾಡೀನಿ ರೀ. ಇವು ಪ್ರಸಾದಕ್ಕೆ ಏನಾರ ಮಾಡ್ಕೋಬೇಕ್ರಿ ಈಗ. ಗ್ಯಾಸನ್ನಿಲ್ರಿ, ನೋಡ್ಬೇಕ್ರಿ. ಇನ್ನು ಹುಡುಗರು ಬಂದಿಲ್ಲ ಸಾಲಿದ್ದ, ಏನಾಗತ್ತ ನೋಡ್ತೀನಿ ರೀ.
ಈಗ ನೋಡ್ರಿ, ರಾತ್ರಿ ಊಟ ರೆಡಿ ಆಗಾಕ ಕುಂತೈತ್ರಿ. ಈ ಕಡೆ ಬೀನ್ಸ್ ಅವು ಕುದಿಯಾಕ ಕುದಿಯಾಕ ಇಟ್ಟಾರ್ರಿ. ಈ ಕಡೆ ಅದಕ್ಕೆ ಒಗ್ಗರಣೆ ಕೊಡಕ್ ಕುಂತಾರ ನೋಡ್ರಿ.
ಪಲಾವ್ ಮಾಡಕತ್ತಾರಂದೆ.
ಈ ಕಡೆ ಪಲಾವ್ ಮಾಡಾಕತ್ತೀವ್ರಿ.
ಚಟ್ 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 ಅನ್ನಕತ್ತಾವ್ರಿ ಇವು.
ಎಣ್ಣೆ ಜೀರಿಗೆ ಸಾಸ್ಮೆ ಹಾಕಿನ್ರಿ. ಈಗ ಉಳ್ಳಾಗಡ್ಡೆ ಹಾಕ್ತೀವಿ ನೋಡ್ರಿ.
ಗ್ಯಾಸ್ ಇಟ್ಟಿರಿಲ್ಲ.
ಹಾಂ,
ಹಾಂ.
ನಮ್ಮ ಮಮ್ಮಿಯಾರು ಇಲ್ಲೇ ಅದಾರ್ರಿ.
ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟೆ ಹಣ್ಣು, ಕ್ಯಾರೆಟ್, ಸೌತೆಕಾಯಿ, ಇವು ಏನಕ್ಕ?
ಬೀಟ್ರೋಟ್.
ಬೀಟ್ರೋಟ್, ಇವು ಬೀನ್ಸ್.
ಅಷ್ಟು ಹೇಳ್ರಿ.
ಈಗ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಅಷ್ಟ ಹಾಕ್ಯಾರಿ. ಅವು ಫ್ರೈ ಮಾಡ್ಕೊಂಡ್ಮೇಲೆ ಇವನ್ನ ಹಾಕ್ತಾರೆ.
ಇವು ಎಣ್ಣೆಗ ಒಂದ್ ಸ್ವಲ್ಪ ಇದಾಗಬೇಕ್ರಿ.
ನಡ್ಬರ್ಕ್ ಹೋಗ್ತದೆ.
ಮಮ್ಮಿ, ಏನು ಮಾಡಕ್ಕುಂತಿ?
ಹ್ಞೂ, ಅಷ್ಟು ಕಟ್ ಮಾಡಿಕೊಟ್ಟು ನಾವು ಈಗ ಪಲಾವ್ಕೆಲ್ಲ.
ಹಾಂ.
ಈಗ ಇದಕ್ಕೆ ಬೀನ್ಸ್ ಪಲ್ಯಕ್ಕೆ ಕಟ್ ಮಾಡಕತ್ತೀನಿ ನೋಡಿ.
ಹಾಂ, ಇಲ್ಲಿ ಇಟ್ಕೊಂಡಾರ್ರಿ ಇವ್ರು ಅಷ್ಟು ಕಟ್ ಮಾಡವು.
ಹ್ಞೂ, ಭಾಳ ಇದ್ದಿಲ್ರಿ ಫ್ರೆಂಡ್ಸ, ಪಲಾವ್ ಸ್ವಲ್ಪ ಮಾಡ್ತೈತ್ರಿ, ಅದಕ್ಕೆ ಅಕ್ಕಿನ ಮಾ
ಈಗ ಅಷ್ಟು ಹೆಚ್ಕೊಡಕ್ ಕುಂತಾರ್ರಿ.
ಹ್ಞೂ.
ಇವನ್ನ ಸೋಸ್ಬೇಕ್ರಿ ಈಗ.
ಹ್ಞೂ, ಕೊತ್ತಂಬರಿ ಕರಿಬೇವು ಸೋಸ್ಬೇಕು. ಈಗ ತಂದಾನ ಅಪ್ಪ.
ಹ್ಞೂ.
ಅನ್ನ ಮತ್ತು ಸಂತಿನ ಇದ್ದಿಲ್ರಿ ಫ್ರೆಂಡ್ಸ್, ಮೊನ್ನೆ ಐತಾರ ಸಂತಿನ ಮಾಡಿಲ್ರಿ. ನಮ್ದು ಸ್ವಲ್ಪ ಕೆಲಸ ಬಂತ್ರಿ, ಕೆಲ್ಸಕ್ಕೆ ಹೋಗ್ಬಿಟ್ಟಿವಿ ನಾವು. ಅಂದ್ರೆ ಅಲ್ಲಿ ಒಬ್ರು ಡೆಲಿವರಿ ಆಗಿತ್ತು. ಅದು ಯಾರು ಏನಂತ ಒಂದು ವಿಡಿಯೋದಾಗ ಹೇಳ್ತೀವಿ ರೀ ನಾವು. ಡೆಲಿವರಿ ಯಾರ್ದಾಗಿತ್ತು ಯಾರ್ದಿಲ್ಲ ಅಂತ ಮಾತಾಡ್ಸಕ್ಕೆ ಅದಕ್ಕೆ ಹೋದಿವ್ರಿ. ಒಂದು ಅಂಗಡಿ ವಿಡಿಯೋ ಮಾಡಿ
ಹಂಗಾಗಿ ಸಂತಿನ ಮಾಡೋಕೆ ಆಗ್ಲಿಲ್ರಿ.
ಇನ್ನೊಂದು ಒಂದು ಹೋಟ್ಲದ್ದು ಮಾಡೀವ್ರಿ ಕಾ ನಾಷ್ಟದ್ದು, ಅದನ್ನೊಂದು ತೋರಿಸ್ತೀವಿ ರೀ. ಅದನ್ನೊಂದು ಹಾಕ್ಬೇಕು ವಿಡಿಯೋದಾಗ. ಅದಕ್ಕೆ ಸಂತಿ ಮಾಡೋದು ಆಗಲಿಲ್ಲ ನೋಡ್ರಿ. ಅಕ್ಕಿ ಕೊಡ್ಲಾ?
ಈಗ ನೋಡ್ರಿ, ರೈಸ್ ಎಲ್ಲ ಅಕ್ಕಿ ಹಾಕಿ ತಿರುವಿ ನೀರು ಹಾಕಿವ್ರಿ. ಕುದಿಯಾಕತೈತಿ ಈಗ ರೈಸ್. ಇದ್ರ ಮ್ಯಾಗ ಒಂದು ಪ್ಲೇಟ್ ಮುಚ್ಚನ್ರಿ. ಈಗ ಈಚೆ ಕಡೆ ಬೀನ್ಸ್ ಪಲ್ಯ ಮಾಡಕತ್ತೀನಿ ನೋಡ್ರಿ. ಇಲ್ಲೇ ಬೀನ್ಸ್ ಎಲ್ಲ ಕುಚ್ಚಿ ಇಟ್ಕೊಂಡೈತ್ರಿ. ಇದಕ್ಕೆ ಒಗ್ಗರಣೆ ಕೊಡ್ಬೇಕ್ರಿ.
ಎಣ್ಣೆ ಒಂದು ದನಿ ಹಾಕವ.
ಹಾಂ.
ಇದು ಮಾಡ್ತೀನಿ ಸೋನು.
ಹ್ಞೂ, ಅದ್ರಂದ್ರೆ ಚಲೋ ಆಗುತ್ತೆ ಅದ್ರಾಗ.
ಹ್ಞೂ.
ಜೀರಿಗೆ ಸಾಸ್ಮೆ ಒಂದು ಚಟಪಟದಿಂದ ಕ ಇವೇನು ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಹಾಕ್ಬೇಕು ನೋಡ್ರಿ.
ಜೀರಿಗೆ ಸಾಸಿವೆ ಭಾಳ ಹಾಕ್ಬಾರ್ದು.
ಇಲ್ಲ, ಸ್ವಲ್ಪ ಹಾಕಿ. ಅಪ್ಪಾಜಿ,
ಏನು ಮಾಡಿದ್ರಪ್ಪ ಅಲ್ಲೇ ಅಡುಗೆನ?
ಅಡ್ಗೆ ಏನಂದ್ರ
ಬೀನ್ಸ್ ಪಲ್ಯ, ಪಲಾವ್.
ತಡಿ, ಇದು ಬೀನ್ಸ್ ಪಲ್ಯ
ಹಾಂ.
ಹ್ಞೂ ಹ್ಞೂ.
ಮತ್ತು ಇದು ಪಲಾವನ್ನ ಕುದಿಯಾಕತೈತಿ.
ಪಲಾವನ್ನ?
ಆಳ್ಬುಟ್ಟಿ ಆಳ್ಬುಟ್ಟಿ ಈಗ ಪಲಾವನ್ನ ನೋಡು.
ಹ್ಞೂ. ಪಲಾವ್.
ಹಾಂ, ಎಲ್ಲ ರೆಡಿ ಆಗೈತಿ.
ಬೀನ್ಸ್ ಬೀನ್ಸ್ ಕಾಯಿ, ಬೀನ್ಸ್ ಪಲ್ಯ ಒನಿಗೆ ಅಂತ. ಹೌದಿಲ್ಲ?
ಬೀನ್ಸ್ ಪಲ್ಯ ಒಣಗಿ.
ಹ್ಞೂ, ಒನಿಗೆ.
ಹ್ಞೂ.
ಒನಿಗೆ ಮಮ್ಮಿನ ಕಂಡಿಡ್ದ ಅದು.
ಒನಿಗೆ ಒನಿಗೆ
ಏ, ಆಕಿ ಎಲ್ಲ ಕಂಡಿಡ್ತಾಳೆ ಬಿಡು ಆಕಿ.
ಒನಿಗೆ ಅಂತಾರ ಮತ್ತೆ.
ಒಣಗಿ.
ಹ್ಞೂ, ಪಲ್ಯ ಅನ್ನಗಲ್ಲ, ಒನಿಗೆ ಅಂತಾರ.
ಒಂದು ಒಣಗಿ ತಗೊಂಡು ಬಿಟ್ರೆ ಗೊತ್ತಾಗುತ್ತೆ ಒಣಗಿ ಅನ್ನೋದು.
ಯಾಕ?
ಯಾರು ಅಂತಾರೆ ಒಣಗಿ ಒಣಗಿ ಅಂತ?
ಏ, ಒನಿಗೆ ಅಂತಾರ್ರಿ.
ಅದಕ್ಕೊಳ್ಳೆ ಒಣಗಿ ಹೆಸರಿಟ್ಟಿದ್ದೆ ಅದಕ್ಕೆ.
ಹಾಂ, ಮುಂದೇನಪ್ಪ ಈಗ?
ಮುಂದೇನೋ ಒಂದು ವಿಚಾರ ಮಾಡಿದ್ನ್ಯಾ ನಾನು, ನಿನ್ನ ಮುಂದೆ ಹೇಳ್ಬೇಕಂತ ಮಾಡೀನಿ.
ಹ್ಞೂ.
ಅಬ್ಬಾಬ, ಏನಪ್ಪ ಅದು ವಿಚಾರ?
ಏಯ್, ಏನದ ಎಷ್ಟು ನಗಾಕತ್ತೀಯಲ್ಲಪ್ಪ, ಏನದ?
ಹೇಳ ಬೇಡ ನಿನ್ನ ಮುಂದೆ?
ಹಾಂ, ಹೇಳ.
ನನ್ನ ನನ್ನ ಮುಂದೆ ಹೇಳಲ್ಲ, ನಿಮ್ಮ ಮಕ್ಕಳ ಮುಂದೆ ಹೇಳ್ತೇನೆ.
ಹ್ಞೂ.
ಹೇಳ್ಕೆವು ಹೇಳಪ್ಪ, ನನಗೇನಾಗ್ಬೇಕು?
ಇನ್ನೊಂದು ಲಗ್ನ ಆಗ್ಬೇಕಂತ ಮಾಡಿದ್ದೆ ನಾನು.
ಹಾಂ.
ಹಾಂ, ಅದಕ್ಕೆ ನಿನ್ನ ಮುಂದೆ ಹೇಳ್ಬೇಕಾ ಹೇಳ್ಬಾರ್ದು ಅಂತೇಳಿ ಹಂಗೆ ಮಾತಾಡ್ಕೊಂಡು ನಿಂತಿದ್ದೆ.
ಏನಾರ ಇನ್ನೊಂದು ಸ ಇನ್ನೊಂದು ಸಲ ಅನ್ನ ಆ ಮಾತು, ಇನ್ನೊ ಇನ್ನೊಂದು ಸಲ ಅನ್ನ.
ಒಂದೇ ಸಲ ಇರುತ್ತೆ ಎಲ್ಲರೂ ಹೇಳೋದು ಇದು.
ಇಲ್ಲ ಇಲ್ಲ, ಇನ್ನೊಂದು ಸಲ ಅನ್ನ, ಇನ್ನೊಂದು ಸಲ ಅನ್ನ. ಲಗ್ನ ಏನು ಇನ್ನೊಂದು ಲಗ್ನಕ್ಕೆ?
ಅಲ್ಲಿ ಮಮ್ಮಿ ನಗದ್ ನೋಡಲ್ಲ ಅಪ್ಪ.
ಅಯ್ಯ, ಇಲ್ಲೋ ನನ್ನ ಗಂಡ ಇನ್ನೊಂದು ಲಗ್ನ ಅಂದ ಕೂಡ್ಲೆ
ಇನ್ನೊಂದು ಲಗ್ನ ಕ್ಯಾಪ.
ಹ್ಞೂ, ಆಗ್ಬೇಕಂತ ಮಾಡೀನಿ.
ಆಗ್ಬೇಕಂತ ಮಾಡಿದಿ ಮ ಆಗಿ ನೋಡು, ಆಮೇಲೆ ಹೆಂಗಿರುತ್ತೆ ಅನ್ನೋದು ಗೊತ್ತಾಗುತ್ತೆ ನಿನಗೆ.
ಹೆಂಗಿರುತ್ತೆ ಮತ್ತೆ ಬೇರೆ ಇರ್ತಾನ? ಹೆಂಗಿರುತ್ತೆ ಏನಿರ್ತಾನ?
ಅಲ್ಲ, ನನಗೇನು ಕಮ್ಮಿ ಆಗೈತಿ ಅಂತ ಇನ್ನೊಂದು ಲಗ್ನ ಆಕಿ?
ಇಲ್ಲ, ಇನ್ನೊಬ್ರು ಏನಾಯ್ತು?
ಆ ಕನಸು ಮನಸ್ನ್ಯಾಗ ನೆನ್ಸ್ಕೊಳಕ್ ಹೋಗ್ಬೇಡ, ಕನಸ್ನ್ಯಾಗ ಕೂಡ ನೆನ್ಸ್ಕೊಳಕ್ ಹೋಗ್ಬೇಡ. ಇನ್ನೊಂದು ಲಗ್ನ ಅಂತ ಕನಸ್ನ್ಯಾಗನ ಹಾಂ ನೆನ್ಸಕ್ ಹೋಗ್ಬೇಡ ಅದನ್ನ.
ಹ್ಞೂ. ಯಾಕೆ?
ನಾ ಜೀವಂತವಾಗಿರೋವರೆಗೆ ಸಾಧ್ಯ ಇಲ್ಲ ಅಂತ ತಿಳ್ಕೊಂಬಿಡು.
ಹ್ಞೂ ಜೀವಂತವಾಗಿದ್ದಾಗ ಯಾರು ಮಾಡ್ಕೊಂಡಿಲ್ಲ ಏನು?
ಹ್ಞೂ, ಮಾಡ್ಕ್ಯಂತಾರೆ.
ವೇಸ್ಟ್ ತೋರಿಸ್ಬೇಕು ನಿಮಗೆ.
ಅವ್ರದ್ದು ಇವ್ರದ್ದು ಹೇಳ್ಬೇಡ, ನಿಂದು ಏಟೈತೆ ಆಟ ಮಾತಾಡು.
ಹ್ಞೂ ಅದೇ
ಇನ್ನೊಂದು ಲಗ್ನ ಅಕ್ಕನಂತೆ ಏನೋ ಒಂದು ಲಗ್ನ
ಮಾಡಿಕೊಂಬಂದಿನ ಗೊತ್ತಾಗುತ್ತಾಳ.
ಬೇಸ ಅಲ್ಲೇ. ನೀ ಇನ್ನೊಂದು ಲಗ್ನಾಗ ನಮ್ಮ ಅಣ್ಣ ತಮ್ಮರು ನಿನಗೆ ಬಂದು ಬಡ್ಗಿ ಲಗ್ನ ಮಾಡಿ ಹೋಕಾರ.
ಬರಲ್ಲ, ಯಾರು ಬರ್ತಾರೆ? ಬರಲ್ಲ ನೋಡೋಣ.
ಬರ್ತಾರ.
ಹ್ಞೂ
ನಮ್ಮ ಅಣ್ಣ ತಮ್ಮರು ಬಂದು ನಿನಗೆ ಬಡ್ಗಿ ಲಗ್ನ ಮಾಡ್ಯಾಕ.
ಹುಲಿ ಕಟ್ರಿ ಏನು ಕಳ್ಳಿ ಕಟ್ರಿ ಅವರು?
ಹುಲಿ ಕಟ್ಟ್ಯಾರ, ಕರಡಿ ಕಟ್ಟ್ಯಾರ, ಇನ್ನೊಂದು ಲಗ್ನ ಆಗಿ ಬಾ, ಗೊತ್ತಾಗತ್ತೆ ನಿನಗೆ.
ಹ್ಞೂ ಬರಲ್ಲ, ಯಾರು ಬರ್ತಾರೆ ಕೇಳೋಣ ನೋಡೋಣ.
ಇನ್ನೊಂದು ಲಗ್ನ ಆಗಿ ಬಾ. ಯಾಕಪ್ಪ ಮಾವ ಮೈ ಏನಂತೈತಿ ನಿಂದ ಅಂತಾರ ಬಂದು.
ಹ್ಞೂ
ಆ ನೋಡಿ, ಏನೋ ಒಂದು ಲಗ್ನ ಅಂದ ಕೂಡಲೇ ನನ್ನ ಗಂಡ ಮಕ್ಕದಾಗ ಅಬ್ಬ ಮಗು ಇಲ್ಲೋಡು ಎಷ್ಟು ಚಂದ ಏನು ಇದು ಅಂತಾರಲ್ಲ ನಗು, ಕಳೆ ಕಳೆ ಬಂದ್ಬಿಟ್ಟೈತಪ್ಪ.
ಕಳೆ.
ಹ್ಞೂ ಕಳೆ ತೆಗಿತೈತೆ ಕಳೆ ಕಳೆ ಅದಕ್ಕೆ.
ಅಲ್ಲ, ಮಕ್ಕ ಲಗ್ನ ಅಂದ ಕೂಡಲೇ ಮಕ್ಕ ಅರಳಿ ಬಿಡ್ತಿ.
ಹ್ಞೂ ಊಟ ಮಾಡಂತಾಮ ಅವ ಎಬಸ್ವ ಮಕ್ಕಂದು ನೋಡವ, ಹಂಗೆ ಮಕ್ಕೊಂಬಿಡ್ತಾನೆ ಈಗ ಅವ.
ಹಾಂ. ಹ್ಞೂ ಈಗ ನೋಡ್ರಿ, ನಮ್ಮದು ಊಟ ಎಲ್ಲ ರೆಡಿ ಆಗೈತಿ. ರೊಟ್ಟಿ, ಬೀನ್ಸ್ ಪಲ್ಯ,
ಮೊಸರು ಬಜ್ಜಿ,
ರೊಟ್ಟಿ, ಬೀನ್ಸ್ ಪಲ್ಯ, ಪಲಾವು, ಮೊಸರು ಬಜ್ಜಿ ಎಲ್ಲ ಊಟ ರೆಡಿ ಆಗೈತೆ ನೋಡ್ರಿ.
ಪಲಾವು. ಹಾಂ, ತಂಗಿ ತೋರ್ಸಮ್ಮ
ಇಲ್ಲೇ ನಮ್ಮ ತಂಗಿಗೆ ಊಟ ಹಾಕ್ತಾರೆ ನೋಡ್ರಿ ನಮ್ಮ ಮಮ್ಮಿ. ಅದನ್ನ ತೆಗಿ.
ಮೆಲ್ಲಕ. ಹ್ಞೂ
ಮಸ್ತ್ ಆಗೈತಲ್ಲ?
ಹ್ಞೂ ಬಿಸಿ ಬಿಸಿ ಐತಲ್ಲ.
ಮೊಸರು ಬಜ್ಜಿ, ಬೀನ್ಸ್ ಪಲ್ಯ, ಮೊಸರು ಇದೇನ ಪಲಾವು ಮತ್ತು ಹೋಳು ಪುಡಿ ಎಲ್ಲ ಸೂಪರ್ ಊಟ. ಈಗ ನಮ್ಮ ತಂಗಿ ಊಟ ಮಾಡಕತ್ತಾಳ್ರಿ.
ರೀ ಬಾರಿ ಹೆಂಗಾಗೈತವ?
ಹ್ಞೂ, ಪಲಾವ್ ಮಸ್ತ್ ಐತಿ ನಮ್ಮ ಮಮ್ಮಿ.
ಚಲೋ ಐತಾ? ಊಟ ಮಾಡಕ್ಕೆ ಎಲ್ಲಾರನ್ನೂ ಕರಿ.
ನಮ್ಮ ಮನೆಗೆ ಪಲಾವನ್ನ ಮೊಸರು ಬಾಜಿ ಉಣ್ಣಾಕ ಎಲ್ಲರೂ ಬರ್ರಿ.
ಇದು ನಮ್ಮ ಯಜಮಾನ್ರು ನೋಡ್ರಿ, ರೊಟ್ಟಿ ತಿಂದಿಂದ ಅನ್ನ ಊಟ ಮಾಡ್ತಾರ.
ಊಟ ಮಾಡಕ್ಕೆ ಬರ್ರಿ ಎಲ್ಲರೂ ಫ್ರೆಂಡ್ಸ. ಮೊಸರು ಬಜ್ಜಿ,
ಹ್ಞೂ
ಕೋಸು ಯಾವುದು ಬೀನ್ಸ್ ಪಲ್ಯ,
ಬೀನ್ಸ್ ಪಲ್ಯ.
ಎದ್ದು ನಿಂತ್ಕೊ.
ಬೀನ್ಸ್ ಪಲ್ಯ.
ಹ್ಞೂ
ಹ್ಞೂ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಹ್ಞೂ
ಚಲೋ ಆಗುತ್ತಲ್ಲಪ್ಪ ಹಿಂಗೆ.
ಏ, ಮಸ್ತ್ ಆಗುತ್ತೆ.
ಸಜ್ಜಿ ರೊಟ್ಟಿ.
ಹ್ಞೂ.
ನಮಗೆ ನಮ್ಮ ಅಪ್ಪಾಜಿಯರು ಈ ಥರ ಏನು ಮಾಡಿದ್ರು, ನಾವೆಲ್ಲರೂ ಒಂದೊಂದು ರೊಟ್ಟಿ ಉಂಡೋಣ.
ಊಟ ಮಾಡ.
ಅದು ಏನು ಮಾಡಿರ್ತೀವಿ ಅದನ್ನ ಉಣ್ತೀವಿ ರೀ.
ನಿಮ್ಮ ನಿಮ್ಮ ಎಲ್ಲರಿಗೆ ನಮ್ಮ ವಿಡಿಯೋ ವಿಡಿಯೋ ಇಷ್ಟ ಆದ್ರೆ ಅಂತ ಹೇಳ್ಬಿಡ್ರಿ. ಆ ತಂಗಿ ಹೇಳ್ತೈತೆ, ತಂಗಿ ಹಿಡಿಯ.
ನಮ್ಮ ವಿಡಿಯೋ ಇಷ್ಟ ಆದರೆ ಏನು ಮಾಡೋಕೆ?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ನಮ್ಮ ಮನೆಗೆ ಮೊಸರು ಬಾಜಿ, ಪಲಾವನ್ನ, ಬೀನ್ಸ್ ಪಲ್ಯ ಉಣ್ಣಕ್ಕ ಎಲ್ಲರೂ ಬರ್ರಿ.
ಹಂಗೆ ನಮ್ಮ ವಿಡಿಯೋ ಹೆಂಗೆ ಅನ್ನಿಸ್ತಾವೆ ಹೆಂಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಹೇಳ್ರಿ. ಬಾಯ್ ಬಾಯ್.